ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಗೆ ಉದಯ ಹುಕ್ಕೇರಿ ನಾಮಪತ್ರ ಸಲ್ಲಿಸಿದರು. ಹುಕ್ಕೇರಿ ಪಟ್ಟಣದ ಹಳ್ಳದಕೇರಿ ನಗರದ ದಲಿತ ಮುಖಂಡರಾದ ಉದಯ ಹುಕ್ಕೇರಿ ಅವರು ಮಾಜಿ ಸಂಸದರಾದ ರಮೇಶ್ ಕತ್ತಿ, ಮಾಜಿ ಸಚಿವರಾದ ಎ.ಬಿ. ಪಾಟೀಲ, ಶಾಸಕರಾದ ನಿಖಿಲ್ ಕತ್ತಿ ಅವರ ಆದೇಶ ಪ್ರಕಾರ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸಿರುತ್ತೇನೆ. ಹುಕ್ಕೇರಿಯ ಎಲ್ಲಾ ಸಮಾಜದ ಮುಖಂಡರು ಒಪ್ಪಿಗೆ ಪ್ರಕಾರ ಇಂದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸಲಾಯಿತು ಎಂದು ಉದಯ ಹುಕ್ಕೇರಿ ಅವರು ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಚೆನ್ನಪ್ಪ ಗಜಬರ, ಸುನೀಲ ಬೈರಣ್ಣವರ, ಎ.ಕೆ. ಪಾಟೀಲ, ಶಿವಕುಮಾರ್ ನಾಯಿಕ, ಅಪ್ಪಾಸಾಹೇಬ ರಾಣವಗೋಳ, ಸದಾಶಿವ ಡಿಕೆ, ದರ್ಶನ್ ನಿಂಗಪ್ಪಗೋಳ, ಕೆಂಪಣ್ಣ ಕಲ್ಲನವರ, ಶ್ರೀಮತಿ ತಳವಾರ, ಶಂಕರ್ ಕಟ್ಟಿಮನಿ, ಶಶಿಕಾಂತ ಹೊನ್ನಾಳಿ, ನಾಮದೇವ ಕರೆಪ್ಪಗೋಳ, ಚಂದ್ರಕಾಂತ್ ಸಾವಳಗಿ, ಚಿದಾನಂದ ಬಸ್ತವಾಡೆ, ಆಕಾಶ್ ಕೆಳಗಡೆ, ಲಕ್ಕನ ಶಿಂದೆ, ಪ್ರಶಾಂತ ಕೆಳಗಡೆ, ದಿಲೀಪ್ ಛಲವಾದಿ, ಮಹಾಂತೇಶ ಮಾಳಗೆ, ಸುಮೀತಾ ಹರಿಜನ ಹಾಗೂ ಹುಕ್ಕೇರಿ ಪಟ್ಟಣದ ಹಿರಿಯರು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 Kannada news, Hukkeri.
Chhatrapati Shahu Maharaj, doctor Baba Saheb Ambedkar, Chhatrapati Shivaji Maharaj ಇವರನ್ನೆಲ್ಲ ಸ್ಮರಿಸಿಕೊಳ್ಳುತ್ತಾ ಇವತ್ತು ನಾವು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಉಮೇದುವಾರಿಕೆಯನ್ನು ಸಲ್ಲಿಸಲು ಬಂದಿರ್ತೇವೆ. ಇದಕ್ಕೆ ಕಾರಣೀಭೂತರಾದಂಥ ವಿವಿಧ ದಲಿತ ಪರ ಸಂಘಟನೆಗಳು ಮತ್ತು ಪ್ರಗತಿಪರ ಹೋರಾಟಗಾರರೆಲ್ಲ ಸೇರಿ ಮತ್ತು ನಮ್ಮ ತಾಲೂಕಿನ ರೈತ ಬಾಂಧವರೆಲ್ಲ ಸೇರಿ, ಇಲ್ಲ, ನಿಮ್ಮಂಥ ಕ್ರಾಂತಿಕಾರಿಗಳು ಈ ಸಂಘಕ್ಕೆ ಅವಶ್ಯಕತೆ ಇದೆ, ಅದಕ್ಕೆ ತಾವು ಈ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಂತ ಒತ್ತಾಯ ಮಾಡಿದಾಗ ಅದಕ್ಕೆ ನಾನು ಈ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ ಉಮೇದುವಾರಿಕೆಯನ್ನು ಈಗ ಸಲ್ಲಿಸಿರ್ತೀನಿ. ಇದಕ್ಕೆ ಮುಖ್ಯವಾಗಿ ನಾವು ಇಲ್ಲಿ ಆಗಿರುವಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಸರಿಯಾದ ರೀತಿಯಲ್ಲಿ ನೀಡ್ತೀವಿ. ಆಮೇಲೆ ರೈತಾಪಿ ವರ್ಗದ ಸೇವೆಯನ್ನು ಮಾಡ್ತೀವಿ ಮತ್ತು ಗ್ರಾಹಕರ ಸೇವೆಯನ್ನು ಒಳ್ಳೆಯ ರೀತಿಯಿಂದ ಅವರನ್ನು ಸ್ಪಂದನೆ ಮಾಡಿ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಇದರ ಬಗ್ಗೆ ಹೇಳ್ತೀನಿ. ಮತ್ತು ಇದಕ್ಕೆ ಕಾರಣೀಭೂತರಾದಂಥ ಎಲ್ಲ ನಾವು ಅವರ ನಡೆ ನುಡಿ ಮಾರ್ಗದಲ್ಲಿ ನಡೀತಾ ಇದ್ದೀವಿ. ಸನ್ಮಾನ್ಯ ಮಾಜಿ ಸಚಿವರುಗಳಾದ ಎ.ಬಿ. ಪಾಟೀಲ್ ಸಾಹೇಬರು ಮತ್ತು ಸನ್ಮಾನ್ಯ ಮಾಜಿ ಸಂಸದರಾದ ರಮೇಶಣ್ಣ ಕತ್ತಿಯವರು ಮತ್ತು ಸನ್ಮಾನ್ಯ ನಿಖಿಲಣ್ಣ ಕತ್ತಿಯವರು, ಇವರ ಮಾರ್ಗದರ್ಶನದಲ್ಲಿ ಈ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಉಮೇದುವಾರಿಕೆಯನ್ನು ಅವರ ಸ್ವಾಭಿಮಾನಿ ಪೆನಾಲ್ದಿಂದ ನಾನು ಇವತ್ತು ಉಮೇದುವಾರಿಕೆಯನ್ನು ಮಾಡಿರುತ್ತೇನೆ. ದಯಮಾಡಿ ಎಲ್ಲರೂ ನಮ್ಮ ಸ್ವಾಭಿಮಾನಿ ಪೆನಲ್ಗೆ ತಾವೆಲ್ಲರೂ ಒಳ್ಳೆಯ ಅತ್ಯಮೂಲ್ಯ ಮತವನ್ನು ನೀಡಿ ನಮ್ಮ ಎಲ್ಲ ಪೆನಲನ್ನು 15 ಜನರನ್ನು ಬಹುಮತಗಳಿಂದ ಜಯಗಳಿಸಬೇಕಂತ ವಿನಂತಿಪೂರ್ವಕವಾಗಿ ಬೇಡಿಕೊಳ್ತಾ ಇದ್ದೀನಿ.
ಉದಯ್ ಕುಮಾರ್ ಹುಕ್ಕೇರಿ ಅವರಿಗೆ, ರಮೇಶ್ ಕತ್ತಿ ಅವರಿಗೆ, ಎ.ಬಿ. ಪಾಟೀಲ್ರಿಗೆ, ನಿಖಿಲ್ ಕತ್ತಿ ಅವರಿಗೆ.